ಡಿ ಗ್ಯಾಂಗ್ ಮಾಡಿದ್ದ ಪ್ಲಾನ್ ಎ ಬೇರೆ ಇತ್ತು, ಆದ್ರೆ ವರ್ಕೌಟ್ ಆಗಿದ್ದು ಮಾತ್ರ ಪ್ಲಾನ್ ಬಿ. ಅಸಲಿಗೆ ಪ್ಲಾನ್ ಎ ಹೇಳಿದ್ದೆ ನಟ darshan. ಪ್ಲಾನ್ ಎ ನಲ್ಲಿ ಶವವನ್ನು ಚಿತ್ರದುರ್ಗಕ್ಕೆ ತೆಗೆದುಕೊಂಡು ಹೋಗುವ ಪ್ಲಾನ್, ಚಿತ್ರದುರ್ಗದ ಕೋಟೆಯಿಂದ ಶವ ಎಸೆದು ಬಿಡುವ ಸ್ಕೆಚ್. ಆದರೆ ಇದಕ್ಕೆ ಬಾಡಿಗೆ ಕಾರ್ ಡ್ರೈವರ್ ರವಿ ವಿರೋಧ. ಶವ ಸಾಗಿಸೋಕೆ ಸುತಾರಾಮ್ ಒಪ್ಪದ ಡ್ರೈವರ್ ರವಿ. ಇದರಿಂದ ಪ್ಲಾನ್ ಬಿಗೆ ಚಾಲ್ತಿ ಕೊಟ್ಟ ಡಿ ಗ್ಯಾಂಗ್. ಪ್ಲಾನ್ ಬಿ ಯಲ್ಲಿ ಶವ ಮೋರಿಗೆ ಎಸೆಯೋ ಪ್ಲಾನ್. ಅದರಂತೆ ಶವವನ್ನ ಮೋರಿಗೆ ಎಸೆದಿದ್ದ ನಿಖಿಲ್. ಡಿ ಗ್ಯಾಂಗ್ ಮಾಡಿದ್ದ ಪ್ಲಾನ್ ಎ ಬೇರೆನೇ ಇತ್ತು, ಆದ್ರೆ ವರ್ಕೌಟ್ ಆಗಿದ್ದು ಮಾತ್ರ ಪ್ಲಾನ್ ಬಿ ಅಂತಿದ್ದಾರೆ. ಅಸಲಿಗೆ ನಟ darshan ಪ್ಲಾನ್ ಎ ಹೇಳಿದ್ರಂತೆ. ಪ್ಲಾನ್ ಎ ನಲ್ಲಿ ಶವವನ್ನು ಚಿತ್ರದುರ್ಗಕ್ಕೆ ತೆಗೆದುಕೊಂಡು ಹೋಗುವ ಪ್ಲಾನ್ ಮಾಡಿಕೊಂಡಿದ್ರಂತೆ. ಚಿತ್ರದುರ್ಗದ ಕೋಟೆಯಿಂದ ಶವ ಎಸೆದು ಬಿಡುವ ಸ್ಕೆಚ್ ಇತ್ತು. ಆದ್ರೆ ಇದಕ್ಕೆ ಬಾಡಿಗೆ ಕಾರ್ ಡ್ರೈವರ್ ರವಿ ವಿರೋಧ ವ್ಯಕ್ತಪಡಿಸಿದ್ರು. ಡ್ರೈವರ್ ರವಿ ಶವ ಸಾಗಿಸೋಕೆ ಸುತಾರಾಮ್ ಒಪ್ಪುತ್ತಿರ್ಲಿಲ್ವಂತೆ. ಇದರಿಂದ ಪ್ಲಾನ್ ಬಿಗೆ ಚಾಲ್ತಿ ಕೊಟ್ಟ ಡಿ ಗ್ಯಾಂಗ್ ಪ್ಲಾನ್ ಬಿ ಯಲ್ಲಿ ಶವ ಮೋರಿಗೆ ಎಸೆಯೋ ಪ್ಲಾನ್ ಮಾಡಿಕೊಂಡಿದ್ರು. ಅದರಂತೆ ಶವವನ್ನ ಮೋರಿಗೆ ಎಸೆದಿದ್ರು. ಅದರಂತೆ ನಿಖಿಲ್ ಶವವನ್ನ ಮೋರಿಗೆ ಎಸೆದಿದ್ರು.